ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. Kathaloka Pramila Jayaram YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನೆಲನ್ನು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಮಿಡಿದ ಹೃದಯ ಭಾಗ ಹದಿನಾಲ್ಕು. ಹಿಂದಿನ ಸಂಚಿಕೆಯಲ್ಲಿ ಸತ್ಯನಾರಾಯಣ ಪೂಜೆಗೆ ಗೌರಿ, ಚಂದ್ರು, ವೇದ ಮತ್ತು ಮುರಳಿ ಕುಳಿತುಕೊಳ್ಳುತ್ತಾರೆ. ಶಾಸ್ತ್ರಿಗಳು ಸಂಕಲ್ಪ ಮಾಡಿಸಿ ಪೂಜೆಯನ್ನು ಸಾಂಗೋಪಾಂಗವಾಗಿ ನೆರವೇರಿಸುತ್ತಾರೆ. ಮಹಾಮಂಗಳಾರತಿ ಆದ ನಂತರ ಕಾವ್ಯಾಗೆ ಪ್ರಸಾದವನ್ನು ಹಂಚಲು ಗಂಗಾವತಿ ಅಜ್ಜಿ ಹೇಳುತ್ತಾರೆ. ಕಾವ್ಯ ಪ್ರಸಾದವನ್ನು ಕೊಡುವುದರ ಮೂಲಕ ಕಿರಣ್ಣನ್ನು ಮಾತನಾಡಿಸುವ ಸಂದರ್ಭ ಬರುತ್ತದೆ. ಮುಂದೆ ಏನಾಗುತ್ತೆ ಅಂತ ಹೇಳ್ತೇನೆ ಬನ್ನಿ. ಕಾವ್ಯಾಳ ವಿದ್ಯಾರ್ಥಿಗಳೆಲ್ಲ ಪೂಜೆಗೆ ಬಂದಿರುತ್ತಾರೆ. ಕಿರಣ್ ಮಕ್ಕಳನ್ನೆಲ್ಲ ಮಾತನಾಡಿಸಿ ಎಲ್ಲರನ್ನೂ ಊಟಕ್ಕೆ ಕರೆದುಕೊಂಡು ಬರುತ್ತಾನೆ. ರೀತು ತುಂಬಾ ಚಿಕ್ಕ ಮಗುವಾಗಿರುತ್ತಾಳೆ, ನೋಡಲು ತುಂಬಾ ಮುದ್ದಾಗಿ ಇರುತ್ತಾಳೆ. ಕಿರಣ್ ರೀತುಳನ್ನು ಎತ್ತಿಕೊಳ್ಳುತ್ತಾಳೆ. ಕಿರಣ್ ರೀತುಳನ್ನು ಎತ್ತಿಕೊಳ್ಳುತ್ತಾನೆ. ಅಂಕಲ್ ಬಿಡಿ, ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೇನೆ ಎಂದು ಹೇಳುತ್ತಾಳೆ. ಆಮೇಲೆ ಹೋದ್ರೆ ಆಯ್ತು ಬಂಗಾರು, ಮೊದಲು ಊಟ ಮಾಡು, ನಾನು ನಿಮ್ಮೆಲ್ಲರ ಜೊತೆ ಕೂತ್ಕೋತೀನಿ ಊಟಕ್ಕೆ ಆಯ್ತಾ ಎಂದು ಕಿರಣ್ ಹೇಳುತ್ತಾನೆ. ಅಂಕಲ್ ಆಗಲ್ಲ, ನಾನು ಹೀಗೆ ಹೋಗಿ ಹಾಗೆ ಬರ್ತೀನಿ, ನನ್ನ ಇಳಿಸಿ ಎಂದು ಮತ್ತೆ ರೀತು ಹೇಳುತ್ತಾಳೆ. ಆದರೂ ಕಿರಣ್ ಹಠ ಮಾಡಬಾರ್ದು ಆಯ್ತಾ, ಬಾಬಾ ಊಟಕ್ಕೆ ಹೋಗೋಣ ಎಂದು ಎತ್ತಿಕೊಂಡು ಇರುತ್ತಾನೆ. ಕಾವ್ಯ ಕಿರಣ್ ರೀತುನನ್ನು ಎತ್ತಿಕೊಂಡಿರುವುದನ್ನು ನೋಡುತ್ತಾಳೆ. ರೀತು ಸೂಸುಗೆ ಅರ್ಜೆಂಟ್ ಎಂದು ಕಾವ್ಯಗೆ ಕಿರುಬೆರಳನ್ನು ತೋರಿಸುತ್ತಾಳೆ. ಕಾವ್ಯ ಕಿರಣ್ ಹತ್ತಿರ ಬರುತ್ತಾಳೆ. ರೀತುಗೆ ಸೂಸುವನ್ನು ತಡೆಯಲಾರದೆ ಕಿರಣ್ ಮೇಲೆ ಮಾಡಿಕೊಳ್ಳುತ್ತಾಳೆ. ಕಿರಣ್, ಇದೇನಿದು, ಮಳೆ ಬರ್ತಾ ಇಲ್ಲ, ನನಗೆ ಹೊಟ್ಟೆ ಮೇಲಿಂದ ನೀರು ಹರಿತಾ ಇದೆ ಎನ್ನುತ್ತಾನೆ. ಕಾವ್ಯ ತಡೆಯಲಾರದೆ ನಕ್ಕು ಬಿಡುತ್ತಾಳೆ. ಚರಣ್, ಸುಷ್ಮಾ ಕೂಡ ಅಲ್ಲಿಗೆ ಬರುತ್ತಾರೆ. ಏನೇ ಕಾವ್ಯ ನಗ್ತಾ ಇದೀಯಾ, ಏನಾಯ್ತು ಎಂದು ಸುಷ್ಮಾ ಕೇಳುತ್ತಾಳೆ. ಕಾವ್ಯ ಕಿರಣ್ ಅವಸ್ಥೆಯನ್ನು ತೋರಿಸುತ್ತಾಳೆ. ಯಾಕೆ ನಗ್ತಿದ್ದೀರಿ, ಏನಾಯ್ತು ಎಂದು ಕಿರಣ್ ಕೇಳುತ್ತಾನೆ. ರೀತು ಸೂಸು ಮಾಡ್ಕೊಂಡಿದ್ದಾಳೆ, ಅಷ್ಟು ಗೊತ್ತಾಗ್ಲಿಲ್ವೇನೋ ನಿನಗೆ ಎಂದು ಚರಣ್ ನಗುತ್ತಾನೆ. ಅಂಕಲ್, ನಾನು ಅಂಕಲ್ಗೆ ಹೇಳಿದೆ, ಆದರೂ ನನ್ನ ಕೆಳಗೆ ಇಳಿಸ್ಲೇ ಇಲ್ಲ ಎಂದು ರೀತು ಜೂ ಬೇಜಾರು ಮಾಡಿಕೊಳ್ಳುತ್ತಾಳೆ.
ಆಗ ಕಿರಣ್ಗೆ ಅರ್ಥವಾಗುತ್ತದೆ. ಸಾರಿ ಪುಟ್ಟ, ನನಗೆ ಗೊತ್ತಾಗ್ಲಿಲ್ಲ, ಪರವಾಗಿಲ್ಲ ಬಿಡು, ನೀನು ಬೇಜಾರು ಮಾಡ್ಕೋಬೇಡ, ಇದರಿಂದ ಒಳ್ಳೇದೇ ಆಯ್ತಲ್ಲ ಎಂದನು ಕಿರಣ್. ಒಳ್ಳೇದೇ ಆಯ್ತಾ ಕಿರಣ್ ಅವರೇ, ಏನು ಒಳ್ಳೇದಾಯ್ತು ಎಂದು ಸುಷ್ಮಾ ಕೇಳುತ್ತಾಳೆ. ನನ್ನ ದೇವತೆ ನಕ್ಕರಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ. ಏ ಏನಿಲ್ಲ ಬಿಡಿ ಎಂದು ಕಿರಣ್ ಮಾತು ಮರೆಸುತ್ತಾನೆ. ರೀತು ರೀತು ಬಾ, ನಿನ್ನ ಕಾಲೆಲ್ಲ ತೊಳಿತೀನಿ ಎಂದು ಕಾವ್ಯ ರೀತುಳನ್ನು ಕರೆದುಕೊಳ್ಳುತ್ತಾಳೆ. ಕಿರಣ್, ಚರಣ್ ನಾನು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ ಎಂದು ಹೇಳಿ ಒಳಗೆ ಹೋಗುತ್ತಾನೆ. ಸುಷ್ಮಾ, ನಿನ್ನತ್ರ ಒಂದು ವಿಷಯ ಮಾತಾಡಬೇಕು ಬಾ ಎಂದು ಚರಣ್ ಕೇಳುತ್ತಾನೆ. ಮಾವಾ, ನನ್ನ ಹತ್ರ ವಿಷಯ ಮಾತಾಡಬೇಕು ಅಂದ್ರಾ ಎಂದು ಸುಷ್ಮಾ ಮುಖ ಅರಳುತ್ತದೆ, ಹೃದಯ ಹಿಗ್ಗುತ್ತದೆ. ಅಷ್ಟೊಂದು ಎಲ್ಲ ಖುಷಿ ಪಡಬೇಡ, ನಾನು ಹೇಳುವುದಕ್ಕೆ ಹೊರಟಿರೋದು ಬೇರೆ ವಿಚಾರ ಎಂದನು ಚರಣ್. ಅರಳಿದ ಸುಷ್ಮಾ ಮೊಗ ಮತ್ತೆ ಮೊಗ್ಗಾಗುತ್ತದೆ, ಹಿಗ್ಗಿದ ಹೃದಯ ಕುಗ್ಗುತ್ತದೆ. ಬೇಸರದಿಂದ ಚರಣ್ ಹಿಂದೆ ಹೋಗುತ್ತಾಳೆ. ಚರಣ್ ಯಾರೂ ಇಲ್ಲದೆ ಇರುವ ಜಾಗಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಸರಿ ಹೇಳು ಮಾವ ಎಂದು ಸುಷ್ಮಾ ಕೇಳುತ್ತಾಳೆ. ಕಿರಣ್ ಕಾವ್ಯನ ಇಷ್ಟಪಡ್ತಾ ಇದ್ದಾನೆ ಎಂದು ಚರಣ್ ಹೇಳಿದ ಕೂಡಲೇ, ಹೌದಾ ಮಾವ, ಒಳ್ಳೇದೇ ಆಯ್ತು, ನಾನು ಈಗಲೇ ಹೋಗಿ ಕಾವ್ಯ ಕಾವ್ಯಗೆ ಹೇಳ್ತೀನಿ ಎಂದು ಸುಷ್ಮಾ ಹಾರಿಕೊಂಡು ಓಡಲು ಹೋಗುತ್ತಾಳೆ. ಏ ಸುಷ್ಮಾ, ಆ ತರಗಾರನಿಗೆ ಬುದ್ಧಿಮಟ್ಟ ಅಂತ ನಿನ್ನಂಥವರನ್ನ ನೋಡಿನೇ ಹೇಳಿದ್ದಾರೆ ಅನ್ಸುತ್ತೆ. ನಾನಿನ್ನೂ ಪೂರ್ತಿ ಹೇಳೇ ಇಲ್ಲ, ಆಗ್ಲೇ ಓಡ್ತಾ ಇದ್ದೀಯಲ್ಲ. ನಿನಗೆ ಏನಾದ್ರೂ ಸೀಕ್ರೆಟ್ ಹೇಳಿದ್ರೆ ಎಲ್ಲ ಹಾಳು ಮಾಡಿ ಬೆಂಕಿ ಇಟ್ಬಿಡ್ತೀಯ ಎಂದನು ಚರಣ್. ಸರಿ, ನಾನು ಏನ್ ಮಾಡ್ಬೇಕು ಅಂತ ಹೇಳಿ ಎಂದು ಸುಷ್ಮಾ ಕೋಪ ಮಾಡಿಕೊಂಡು ಕೇಳುತ್ತಾಳೆ. ನೀನು ಏನು ಮಾಡಬೇಡಮ್ಮ, ಸುಮ್ಮನೆ ಇದ್ದು ಬಿಡು ಸಾಕು, ಅಷ್ಟೇ ನೀನ್ ಮಾಡ್ಬೇಕಾಗಿರೋದು. ಏನೋ ಖುಷಿ ವಿಚಾರನ ಹೇಳ್ಕೊಡೋಣ ಅಂತ ಕರ್ದೆ, ಆದ್ರೆ ನೀನು ಎಲ್ಲ ಹಾಳು ಮಾಡೋಕೆ ಹೊರಟಿದ್ದೆ ಎಂದು ಚರಣ್ ಹೇಳಿದಾಗ, ಮಾವ ನೀನು ಏನು ಹೇಳ್ತಾ ಇದೀಯ ಅಂತ ನನಗೆ ಏನೂ ಅರ್ಥ ಆಗ್ಲಿಲ್ಲ, ಅದು ಏನು ಅಂತ ಬಿಡಿಸಿ ಹೇಳಿ ಎಂದಳು ಸುಷ್ಮಾ. ಕಿರಣ್ ಕಾವ್ಯನ ಇಷ್ಟಪಡ್ತಾ ಇದ್ದಾನೆ ನಿಜ, ಆದ್ರೆ ಕಾವ್ಯ ಕಿರಣ್ಣನ್ನು ಇಷ್ಟಪಡಬೇಕು ಅಲ್ವಾ ಎಂದು ಚರಣ್ ಕೇಳುತ್ತಾನೆ. ಹೌದು ಎಂದು ಸುಷ್ಮಾ ಹೇಳುತ್ತಾಳೆ. ಅದಕ್ಕೆ ಟೈಮ್ ತಗೊಳುತ್ತೆ. ಈಗ ಕಿರಣ್ ಕಾವ್ಯನ ನಾರ್ಮಲ್ ಸ್ಥಿತಿಗೆ ಬರೋ ಥರ ಮಾಡ್ತಿದ್ದಾನೆ. ಹೀಗೆ ಹಂತ ಹಂತವಾಗಿ ಕಾವ್ಯಗೆ ಕಿರಣ್ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಬಂದ್ರೆ ಅವಳು ತು ಅವಳು ಕಿರಣ್ನ ಇಷ್ಟಪಡಬಹುದಲ್ವಾ ಎಂದು ಚರಣ್ ಹೇಳುತ್ತಾನೆ. ಹೌದು ಮಾವ, ನೀವು ಹೇಳೋದು ಸರಿನೇ. ಕಾವ್ಯ ಈಗ ಇರೋ ಮನಸ್ಥಿತಿಯಲ್ಲಿ ಪ್ರೀತಿ ಪ್ರೇಮ ಅಂತ ತಲೆ ಕೆಡಿಸಿಕೊಳ್ಳುವವಳಲ್ಲ. ಯಾಕೆಂದ್ರೆ ಅವಳ ಮನಸ್ಸಿನಲ್ಲಿ ತಾನು ಶೀಲಗೆಟ್ಟ ಹೆಣ್ಣು ಎನ್ನುವ ಗಿಲ್ಟ್ ಕಾಡ್ತಾ ಇದೆ. ತುಂಬಾನೇ ಸಮಯ ತಗೊಳ್ಳುತ್ತೆ ಅವಳು ಮೊದಲಿನ ಹಾಗೆ ಆಗೋದಕ್ಕೆ. ಅವಳದೇನು ತಪ್ಪಿಲ್ಲ, ಬೇರೆ ಮದುವೆ ಮಾಡಿಕೊಂಡ್ರೆ ಯಾವ ಪಾಪನೂ ಅಲ್ಲ ಅನ್ನೋ ವಿಷಯ ಅವಳಿಗೆ ಎಲ್ಲರೂ ಸೇರಿ ಮನವರಿಕೆ ಮಾಡಬೇಕು. ಈಗಲೇ ನಾವು ಕಿರಣ್ ಇಷ್ಟಪಡುವ ವಿಚಾರ ಕಾವ್ಯಗೆ ಏನೂ ಹೇಳದೆ ಇರೋದೇ ಒಳ್ಳೆಯದು ಎಂದಳು ಸುಷ್ಮಾ. ಈಗ ನೀನು ಕರೆಕ್ಟಾಗಿ ಮಾತನಾಡಿದೆ. ನನಗೆ ಈಗ ನೀನು ತುಂಬ ಇಷ್ಟ ಇದೆ ಸುಷ್ಮಾ ಎಂದು ಚರಣ್ ಹೇಳಿದಾಗ ಸುಷ್ಮಾ ಹೌದಾ ಮಾವ ಎಂದು ಅವಳ ಮುಖ ಅರಳುತ್ತದೆ, ಹೃದಯ ಹಿಗ್ಗುತ್ತದೆ. ಮುಂದುವರಿಯುತ್ತದೆ. ಧನ್ಯವಾದಗಳು.